Hi friends, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಎನ್ನುವ ಪದದಲ್ಲಿ ಯುಗ ಎಂದರೆ ಅವಧಿ ಮತ್ತು ಆದಿ ಎಂದರೆ ಆರಂಭ. ಯುಗಾದಿ ಎಂದರೆ ಹೊಸ ಯುಗದ ಆರಂಭ. ಬೇವು ಬೆಲ್ಲವನ್ನು ನೀಡುವುದು ಹಾಗೂ ಸವಿಯುವುದು ಈ ಹಬ್ಬದ ವಿಶೇಷ. ಈ ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬೇವು ಬೆಲ್ಲ ಹೇಗೆ ಮಾಡ್ತೀವಿ ಅಂತ ಡಿಟೇಲ್ ಆಗಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲನೆಯದಾಗಿ ಹೊಸ ಮಡಿಕೆಯನ್ನು ಅಥವಾ ಗಡಿಗೆಯನ್ನು ಹೇಗೆ ಶುದ್ಧ ಮಾಡುವುದು ಅಂತ ನೋಡೋಣ. ಹೊಸ ಗಡಿಗೆಯನ್ನು ಕ್ಲೀನಾಗಿ ತೊಳೆದು ನೀರು ತುಂಬಿ ಒಂದು ಪಾತ್ರೆಯಲ್ಲಿ ಇಡಿ ಅಥವಾ ಒಂದು ಬಕೆಟ್ನಲ್ಲಿ ನೀರು ತುಂಬಿ ರಾತ್ರಿ ಇಡೀ ಇಡಬಹುದು. ಇಲ್ಲವೆಂದರೆ ಎರಡು ಗಂಟೆ ನೀರಿನಲ್ಲಿ ಇಟ್ಟರೆ ಸಾಕು. ಆ ಗಡಿಗೆ ನೀರು ಕುಡಿದು ನಾರ್ಮಲ್ ಬಳಸುವುದಕ್ಕೆ ತಯಾರಿಯಾಗುತ್ತದೆ. ನೋಡಬಹುದು, ಇಲ್ಲಿ ನೀರಿನಲ್ಲಿ ಬಬಲ್ಸ್ ಬರ್ತಾ ಇದೆ. ಸ್ವಲ್ಪ ಗಂಟೆಯ ನಂತರ ನೋಡಬಹುದು ಗಡಿಗೆ ಬಳಸುವುದಕ್ಕೆ ತಯಾರಿಯಾಯಿತು. ಬನ್ನಿ ಬೇವು ಬೆಲ್ಲ ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ಅರ್ಧ ಕಪ್ಪು ಹೊಸ ಹುಣಸೆಹಣ್ಣು ತೊಗೊಂಡೀನಿ. ಇದನ್ನು ನೀಟಾಗಿ ತೊಳೆದು ನಾನು ಅದನ್ನು ನೆನೆಯೋದಕ್ಕೆ ಇಡ್ತೀನಿ. ಅರ್ಧ ಗಂಟೆ ನೆನೆದರೆ ಸಾಕು. ನಾನು ಈ ತಯಾರಿ ಮಾಡೋಕ್ಕಿಂತ ಮುಂಚೆನೇ ಫಸ್ಟು ಹುಣಸೆಹಣ್ಣು ನೆನೆಸಿ ಇಟ್ಬಿಡ್ತೀನಿ. ಆಮೇಲೆ ಬೆಲ್ಲ ತೊಗೊಂಡೀನಿ. ಸೊ ಬೆಲ್ಲನ ನಾನು ಇಲ್ಲಿ ಒಂದು ಕಪ್ಪು ತೊಗೋತಾ ಇದ್ದೀನಿ. ಒಂದು ಅರ್ಧ ಕಪ್ಪು ಹುಣಸೆಹಣ್ಣಿಗೆ ಒಂದು ಕಪ್ಪು ಬೆಲ್ಲ ತೊಗೊಂಡೀನಿ. ಬಿಳಿದು ಬೆಲ್ಲ ತೊಗೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಕಪ್ಪು ಬೆಲ್ಲ ತೊಗೊಂಡ್ರೆ ಕಪ್ಪಾಗಿ ಕಾಣುತ್ತೆ ಬೇವು ಬೆಲ್ಲ. ಅದಕ್ಕೆ ನಾನು ಬಿಳಿ ಬೆಲ್ಲವನ್ನು ಯೂಸ್ ಮಾಡೀನಿ. ಅದನ್ನು ನಾನು ನೀರಲ್ಲಿ ಹಾಕಿ ನೆನೆ ಇಡ್ತಾ ಇದ್ದೀನಿ. ನೋಡ್ಬೋದು, ಹುಣಸೆಹಣ್ಣು ಬೆಲ್ಲ ಎರಡು ನೀರಲ್ಲಿ ನೆನೆಯೋಕ್ಕೆ ಇಟ್ಟೀನಿ. ಸೊ ನೆಕ್ಸ್ಟ್ ತಯಾರಿ ಮಾಡ್ತಾ ಇದ್ದೀನಿ. ಇದು ಬೇವು ಬೆಲ್ಲದ ಹೆಚ್ಚ ಅಂತ ಹೇಳ್ತಾರೆ. ಒಂದು ಟೇಬಲ್ ಸ್ಪೂನ್ ಕಲ್ಲು ಸಕ್ಕರೆ, ಒಂದು ಟೀ ಸ್ಪೂನ್ ಸೋಂಪು, ಒಂದು ಟೀ ಸ್ಪೂನ್ ಅಜ್ವೈನ್, ಒಂದು ಟೇಬಲ್ ಸ್ಪೂನ್ ಪುಟಾಣಿ ಮತ್ತು ಒಂದು ನಾಲ್ಕು ಗೋಡಂಬಿ ಮತ್ತು ನಾಲ್ಕು ಬಾದಾಮಿ ಮತ್ತು ಒಂದು ಟೇಬಲ್ ಸ್ಪೂನ್ ಒಣದ್ರಾಕ್ಷಿ ಅಥವಾ ಮನುಕ ಅಂತ ಹೇಳ್ತಾರೆ. ಇದು ನಮ್ಮ ಕಡೆ ಬೇವು ಹೆಚ್ಚ ಅಂತ ಕರೀತಾರೆ. ಅದು ತುಂಬಾ ಫೇಮಸ್ಸು. ಮಾರ್ಕೆಟ್ಗೆ ಹೋಗಿ ಬೇವು ಹೆಚ್ಚ ಕೊಡ್ರಿ ಅಂದರೆ ಕೊಡ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹೆಚ್ಚ ಅಂತಲೇ ಹೇಳ್ಬೋದು. ಬಂದು ಒಂದು ಲೀಟರ್ ಬೇವಿಗೆ ಬೇಕಾದ ಹೆಚ್ಚ. ನೀವು ಜಾಸ್ತಿ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿ ಜಾಸ್ತಿ ಬೇವನ್ನು ನೀವು ಮಾಡ್ಕೋಬೋದು. ಒಂದು ಇಲ್ಲಿ ನಾಲ್ಕು ಖಜೂರಿ ಮತ್ತು ಒಂದು ಬಾಳೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಕಪ್ಪು ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಯೂಸ್ ಮಾಡ್ತಾಯಿದ್ದೀನಿ. ಹಸಿ ಮಾವಿನಕಾಯಿ ಮತ್ತು ಒಂದು ಬೆಳ್ಳುಳ್ಳಿ ಹಣ್ಣು. ಸೊ ಇದು ನಮ್ಮದು ಬೇವಿಗೆ ಮುಖ್ಯವಾದ ಹಣ್ಣು ಅಂತ ಹೇಳ್ಬೋದು, ಮಾವಿನ ಹಣ್ಣು ಮತ್ತು ಬೆಳ್ಳುಳ್ಳಿ ಹಣ್ಣು. ಇದು ಇದ್ರಷ್ಟೇ ನಮ್ಮದು ಬೇವು ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಅಷ್ಟು ಸರಿಯಾಗಿ ಅನಿಸಲ್ಲ. ನಮ್ಮ ಕಡೆ ಅದು ಕಂಪಲ್ಸರಿ ಅಂತ ಹೇಳ್ತಾರೆ, ಅಷ್ಟು ಇಂಪಾರ್ಟೆಂಟು ಈ ಎರಡು ಹಣ್ಣು. ಇಲ್ಲಿ ನಾನು ಮಾವಿನ ಹಣ್ಣಿನ ಮೇಲಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಇದು ಹಾಕುವುದರಿಂದ ಬೇವು ಸ್ವಲ್ಪ ಒಗರು ಒಗರಾಗುತ್ತೆ, ಹಾಗಾಗಿ ಮೇಲಿನ ಸಪ್ಪೆ ತೆಗೆದು ನಾನು ಹಸಿ ಮಾವಿನಕಾಯಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಈ ಥರ ನಾನು ಅದನ್ನು ಸೊಪ್ಪೆ ತೆಗೆದು ನಾನು ಹೆಚ್ಚಿ ಕೇಸಿ ಒಳಗಿಂದ ಬಿಳಿ ಪದಾರ್ಥವನ್ನು ಅಷ್ಟೇ ಹಾಕ್ತಾಯಿದ್ದೀನಿ. ಅದರಿಂದ ಯಾವುದೇ ಒಗರಿರೋದಿಲ್ಲ, ತುಂಬ ಟೇಸ್ಟಿ ಮತ್ತು ಹುಳಿಯಾಗಿ ಬರುತ್ತೆ ನಮ್ಮದು ಬೇವು. ಒಂದು ಟೇಬಲ್ ಸ್ಪೂನ್ ನಾನು ಯೂಸ್ ಮಾಡೀನಿ. ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ, ಅದು ನಾನು ಅರ್ಧ ಯೂಸ್ ಮಾಡ್ತಾ ಇದ್ದೀನಿ. ನಾವು ಒಂದು ಲೀಟ್ರ್ ಬೇವಿಗೆ ಅರ್ಧ ಬೆಳ್ಳುಳ್ಳಿ ಸಾಕಾಗುತ್ತೆ. ನೆಕ್ಸ್ಟ್ ನಾನು ಯಾವ್ಯಾವ ಪದಾರ್ಥಗಳು ಬೇಕಂತ ತೋರಿಸ್ಕೊತಾ ಹೋಗ್ತಾ ಇದ್ದೀನಿ ಇಲ್ಲಿ ನಾನು. ಸೊ ಅರ್ಧ ಇದ್ದರೆ ಸಾಕು. ನೆಕ್ಸ್ಟ್ ಬಂದಿದ್ದು ನಮ್ಮದು ಬೇವು. ಅಂದರೆ ಮೊದಲದಾಗಿ ಬೇವು ಬೇಕೇ ಅಲ್ವಾ. ಸೊ ಬೇವಿಗಾಗಿ ಬೇವಿನ ಹೂವು ಹಾಕಿ ನಾನು ಬರೀ ಪೆಟಲ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನವು ನೋವು ನಲಿವಿನಿಂದ ಕೂಡಿರುತ್ತದೆ. ಅವುಗಳನ್ನು ಸಮಾನ ದೃಷ್ಟಿಯಲ್ಲಿ ಸ್ವೀಕರಿಸಬೇಕು. ನೋವು ಎದುರಾದಾಗ ಧೃತಿಗೆಡದೆ, ನಲಿವಿನಿಂದಾಗಿ ಅಹಂಕಾರಕ್ಕೆ ಒಳಗಾಗದೆ ಎರಡೂ ಸಂದರ್ಭದಲ್ಲೂ ಸಮತೋಲನವನ್ನು ಕಾಯ್ದುಕೊಂಡು ಜೀವನವನ್ನು ನಡೆಸಬೇಕು ಎಂಬುದು ಯುಗಾದಿ. ನಾನು ಒಂದು ಟೇಬಲ್ ಸ್ಪೂನ್ ಬೇವಿನ ಹೆಸಳನ್ನು ಯೂಸ್ ಮಾಡೀನಿ. ಇಲ್ಲಿ ಆಲ್ಮೋಸ್ಟ್ ನಮ್ಮದು ಬೇವಿನ ತಯಾರಿ ಏನಂತ ಆಯಿತು. ಈಗ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಆಲ್ರೆಡಿ ನೆನೆಸಿಟ್ಟಿದ್ದೆ, ಅದನ್ನು ಕಿವುಚಿ ನಾನು ನೀರನ್ನು ಮಾಡ್ಕೋತೀನಿ. ಅದನ್ನು ನಾನು ಈಗ ಸೋಸ್ಕೋತಾ ಇದ್ದೀನಿ. ಅದರಲ್ಲಿ ಯಾವುದೇ ರೀತಿ ನಮ್ಮ ಕಸರು ಬರಬಾರ್ದು ಅಂತೇಳಿ ಚೆನ್ನಾಗಿ ಸೋಸ್ಕೋತಾ ಇದ್ದೀನಿ. ಇದು ಅರ್ಧ ಕಪ್ಪು ಹುಣಸೆಹಣ್ಣಿನ ರಸ ನೋಡ್ಬೋದು, ಇಷ್ಟು ಬಂದಿದೆ. ನೆಕ್ಸ್ಟು ನಾನು ಬೆಲ್ಲವನ್ನು ನೆನೆ ಇಟ್ಟಿದ್ದೆ, ಅದರೊಳಗೂ ನೀರು ಹಾಕಿ ಚೆನ್ನಾಗಿ ಕಲಸಿ ನಾನು ಅದನ್ನು ಈಗ ಸೋಸ್ಕೋತಾ ಇದ್ದೀನಿ. ಸೊ ಅದ್ರಾಗ ಏನಾದ್ರು ಕಸ ಇತ್ತಂದರೆ ಅದು ಬರೋದಿಲ್ಲ, ಹಾಗಾಗಿ ನಾನು ಎಲ್ಲವಷ್ಟು ಫಿಲ್ಟ್ರ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಈ ಬೆಲ್ಲನೂ ಕರಗಿದೆ. ಇದು ಒಂದು ಕಪ್ಪು ಬೆಲ್ಲದ ಕರಗಿಸಿದಂಥ ನೀರು. ನೋ ಇವೆರಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ಬೋದು ಈ ಥರ ಇದೆ. ಸೊ ನಾವು ಒಂದು ಲೀಟ್ರ್ ಮಾಡುತ್ತ ಮಾಡಿರುವಂಥ ಬೇವು. ನೆಕ್ಸ್ಟ್ ಅದು ಹೆಚ್ಚ ಅಂತೇನು ಇಟ್ಕೊಂಡಿದ್ನಲ್ಲ ಅವೆಲ್ಲ ಅಷ್ಟನ್ನು ಹಾಕಿ ಮಿಕ್ಸರ್ ಜಾರ್ನಲ್ಲಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ಅರ್ಧ ಕಪ್ಗಿಂತ ಹೆಚ್ಚು ಪೌಡ್ರ್ ನಮ್ಮದು ರೆಡಿ ಆಯಿತು. ಈ ಪೌಡ್ರ್ ನಮ್ಮದು ಮೇನ್ ನಮ್ಮದು ಬೇವಿಗೆ ಟೇಸ್ಟು ಫ್ಲೇವರು ಕೊಡುವಂಥ ಎರ್ಚ ಅಂತಂದು ಹೇಳ್ಬೋದು. ಈ ಹೆಚ್ಚವನ್ನು ನಮ್ಮ ಕಡೆಯಿಂದ ಫೇಮಸ್ ಆಗಿದೆ. ಸೊ ಈ ಹೆಚ್ಚನ್ನೇ ಯೂಸ್ ಮಾಡಿ, ಏನು ಪರ್ಟಿಕ್ಯುಲರ್ ತೋರಿಸಿಲ್ಲ ಅದೇ ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬೇವು ಬರುತ್ತೆ. ನೆಕ್ಸ್ಟ್ ನಾ ಇಲ್ಲಿ ಒಂದು ಬಾಳೆಹಣ್ಣು ಹಾಕಿ ಮತ್ತು ಅದಕ್ಕೆ ನಾಲ್ಕು ಖಜೂರಿ ಹೇಳಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾ ಏನು ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ಲ ಇಷ್ಟೇ ಯೂಸ್ ಮಾಡಿ ಒಂದು ಲೀಟ್ರ್ನಲ್ಲಿ ನೀವು ಮಾಡಿದರೆ ನೀವು ಒಂದ್ಸತಿ ಮಾಡಿ ನೋಡಿ ಎಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿಬೇಕು ಅಂತ ಫೀಲ್ ಆಗುತ್ತೆ. ಹುಣಸೆಹಣ್ಣು ಬೆಲ್ಲ ಇರೋದ್ರಿಂದ ದೇಹಕ್ಕೆ ತಂಪು, ಹಾಗಾಗಿ ಬೇಸಿಗೆ ಟೈಮ್ದಲ್ಲಿ ನಾವು ಇದು ಸ್ವಲ್ಪ ಜಾಸ್ತಿ ಕುಡಿದ್ರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು. ಈಗೇನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ನಾನು ಅದು ಹುಣಸೆಹಣ್ಣು ಮತ್ತು ಬೆಲ್ಲದ ನೀರಿನಲ್ಲಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡ್ಬೋದು ಬೇವು ನಮ್ಮ ಕಡೆ ತುಂಬಾ ಫೇಮಸ್ಸು. ಈ ಟೈಮ್ದಲ್ಲಿ ಮೇನ್ ಬೇವು ಯುಗಾದಿ ದಿನ ಮಾಡ್ತೀವಿ, ಹಾಗೆ ಮತ್ತು ಮರಿ ಬೇವು ಅಂತ ಒಂದು ಮತ್ತೆ ಒಂದು ಐದು ದಿನ ಬಿಟ್ಟು ಮತ್ತೆ ಮಾಡ್ತೀವಿ ನಾವು. ಈ ನೆಕ್ಸ್ಟ್ ಬಂದು ಇಲ್ಲಿ ನಾನು ಬೆಳ್ಳುಳ್ಳಿ ಹಣ್ಣನ್ನು ಸ್ವಲ್ಪ ನೀರು ಹಾಕಿ ಕಿವುಚ್ತಾ ಇದ್ದೀನಿ, ಅದ್ರ ಟೇಸ್ಟ್ ಬರಲಿ ಅಂಥೇಳಿ. ಅದರೊಳಗೂ ಕಡ್ಡಿ ಇರುತ್ತೆ, ಸೊ ಅದು ತೆಗಿಬೇಕಾಗುತ್ತೆ. ಹಾಗಾಗಿ ಅದು ಕಿವುಚಿ ತೆಗೆದು ಅದರ ನೀರನ್ನು ಮತ್ತು ಸ್ವಲ್ಪ ಬೀಜ ಇರುತ್ತೆ, ಆ ಬೀಜ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಅದನ್ನು ನಾನು ಇದರೊಳಗೆ ಹಾಕ್ತಾಯಿದ್ದೀನಿ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾನು ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಬೇವಿನ ಹೆಚ್ಚದ್ದು, ಅದನ್ನು ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅಷ್ಟು ಹಾಕ್ತಾ ಇದ್ದೀನಿ. ಏನು ಮಾಡಿದ್ನಲ್ಲ ಫುಲ್ ಅಷ್ಟು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇವಾಗ ನಮ್ಮದು ಆಲ್ಮೋಸ್ಟು ನಮ್ಮದು ಬೇವು ರೆಡಿ ಆಯಿತು. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ಸ್ ಏನೇನೆಂದರೆ, ನಾನು ಹಸಿ ಮಾವಿನಕಾಯನ್ನು ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನು ಸಾಕು. ಅದು ತುಂಬ ಹುಳಿಯಾಗಿರುತ್ತೆ, ಹಸಿ ಮಾವಿನಕಾಯಿ ಇರೋದರಿಂದ ಹುಳಿಯಾಗಿರುತ್ತೆ. ಹಾಗಾಗಿ ಹುಣಸೆಹಣ್ಣು ಯೂಸ್ ಮಾಡಿರ್ತೀವಿ, ಹಾಗಾಗಿ ಜಾಸ್ತಿ ಹಾಕೋದು ಬೇಡ. ಒಂದು ಸ್ಪೂನ್ ಮಾವಿನಕಾಯ್ದು ಹೆಚ್ಚಾಯಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ನಾನು ಗಡಿಗೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಬೇಸಿಗೆ ಟೈಮ್ದಲ್ಲಿ ಈ ಥರ ಗಡಿಗೆಯಲ್ಲಿ ಮಾಡಿದರೆ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಂಪಾಗಿ ಇರುತ್ತೆ. ಹಾಗಾಗಿ ನಾನು ಏನು ತಯಾರಿ ಮಾಡಿಟ್ಟಿದ್ದೆಲ್ಲ ಬೇವನ್ನು ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಒಂದು ಕಪ್ಪು ಕಲ್ಲಂಗಡಿ ಹಣ್ಣನ್ನು ಹಾಕೀನಿ. ಇಲ್ಲಿ ಬಂದು ಬೇವಿನ ಎಸಳುಗಳನ್ನು ಹಾಕ್ತಾಯಿದ್ದೀನಿ. ಇದು ಫೈನಲ್ ಆಗಿ ಬಂದಿದೆ ಅಂತ ಅರ್ಥ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಒಂದು ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಉಪ್ಪು. ಸೊ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ನಮ್ಮದು ಯುಗಾದಿ ಸ್ಪೆಷಲ್ಲು ಬೇವು ಬೆಲ್ಲ ರೆಡಿ ಆಯಿತು. ಇವಾಗ ಪೂಜೆ ಮಾಡೋಣ. ಪೂಜೆ ಮಾಡಿ ದೇವರ ಮುಂದೆ ನೈವೇದ್ಯ ಇಟ್ಟು ನಾವು ಬೇವು ಬೆಲ್ಲವನ್ನು ಸವಿಯೋಣ. ಏನು ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಕಷ್ಟ ಸುಖ ಬಂದೇ ಬರುತ್ತೆ, ಬಟ್ ಅದನ್ನು ಹೆದರಿಸಿ ಮುಂದೆ ಸಾಗೋಣ ಅಂತ ಹೇಳುತ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೋತೀನಿ. ಇಲ್ಲಿ ನಾನು ಮಾಡಿದ್ದು ನಾಲ್ಕರಿಂದ ಐದು ಜನಕ್ಕೆ ಬೇವು ಕುಡಿಯೋಷ್ಟು ನಾನು ಮಾಡಿದ್ದು. ಸೊ ಹಾಗಾಗಿ ನೀವು ಜಾಸ್ತಿ ಜನ ಇದ್ದರೆ ನೀವು ಇದನ್ನ ಇಂಗ್ರೀಡಿಯೆಂಟ್ಸನ್ನು ನೀವು ಡಬಲ್ ಆಗಿ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬೇವು ಹೇಗೆ ಮಾಡ್ತೀವಿ ಅಂತ ನೋಡಿದ್ರಲ್ಲ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.